ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಇವತ್ತು ಮತ್ತೊಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾಗಿರುವಂತಹ ಪುಸ್ತಕದ ಬಗ್ಗೆ ತಿಳ್ಕೋಣ. ಆ ಪುಸ್ತಕ ಯಾವುದು ಅಂತಂದರೆ, ನೀವು ಇಲ್ಲಿ ನೋಡ್ಬೋದು, ಉಪನಿಷತ್ ಮಂತ್ರಾರ್ಥ ಸಂಗ್ರಹ ಅಂತ ಹೇಳ್ಬಿಟ್ಟು ಈ ಒಂದು ವಿಶಿಷ್ಟವಾದ ಪುಸ್ತಕ ಆಗಿದೆ. ಇದು ಭಾಗ ಒಂದು. ಇದೇ ರೀತಿ ಭಾಗ ಎರಡು, ಭಾಗ ಮೂರು ಪುಸ್ತಕಗಳು ಕೂಡ ಲಭ್ಯವಿದೆ. ಒಟ್ಟು ಈ ಉಪನಿಷತ್ತು ಪುಸ್ತಕ ಏನಿದೆ ಒಟ್ಟು ಮೂರು ಭಾಗಗಳಾಗಿ ಲಭ್ಯವಿದೆ. ಈಗ ನೋಡ್ಬೋದು, ಇದು ಭಾಗ ಒಂದು. ಈಗ ನಾವು ಅದರ ಜೊತೆಗೇನೆ ಮತ್ತೆ ಒಂದು ಭಾಗ ಎರಡು, ನೀವು ಇಲ್ಲಿ ಕಾಣಿಸ್ತಿರ್ಬೋದು ಭಾಗ ಎರಡು. ಮತ್ತೆ ನೀವು ಇಲ್ಲಿ ನೋಡ್ಬೋದು ಭಾಗ ಮೂರು. ಅತ್ಯಂತ ವಿಶಿಷ್ಟವಾದಂತಹ ಈ ಮೂರು ಪುಸ್ತಕಗಳ ಬಗ್ಗೆ ನಾವೀಗ ತಿಳ್ಕೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಮರ್ಯಾದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿ ಸಿಗ್ತಾ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ವಿಡಿಯೋನ ನಾವೀಗ ಶುರು ಮಾಡೋಣ. ಸೊ ಈಗ ಮೊದಲನೇದಾಗಿ ಈ ಉಪನಿಷತ್ ಮಂತ್ರಾರ್ಥ ಸಂಗ್ರಹ ಅನ್ನುವಂಥ ಒಂದು ಪುಸ್ತಕ ಏನಿದೆ ನೀವು ಇಲ್ಲಿ ನೋಡ್ಬೋದು, ಇಲ್ಲೇನೆ ಇದ್ರ ಮೇಲೆ ಕೊಟ್ಟಿದ್ದಾರೆ. ನೂರ ಇಪ್ಪತ್ತೇಳು ಉಪನಿಷತ್ತುಗಳ ಮಂತ್ರ ಅರ್ಥ ಸಹಿತ ಪ್ರಥಮ ಬಾರಿಗೆ ಕನ್ನಡದಲ್ಲಿ ಅಂತ ಹೇಳ್ಬಿಟ್ಟು, ಅಂದರೆ ಒಟ್ಟಿನಲ್ಲಿ ನೂರ ಇಪ್ಪತ್ತೇಳು ಉಪನಿಷತ್ತುಗಳು ಯಾವುದಿದೆ ಆ ಎಲ್ಲ ಉಪನಿಷತ್ತುಗಳ ಮಂತ್ರ ಮತ್ತು ಅರ್ಥ ಸಹಿತವಾಗಿ ಇರುವಂತಹ ವಿಶಿಷ್ಟವಾದ ಪುಸ್ತಕ ಇದಾಗಿದೆ. ಈಗ ನೋಡ್ಬೋದು, ಇದು ಸಂಪುಟ ಒಂದು, ಅಂದರೆ ಮೊದಲನೇ ಭಾಗದ ಪುಸ್ತಕ ಇದಾಗಿದೆ. ಇದರಲ್ಲಿ ನಮಗೆ ಒಟ್ಟು ಎಂಟುನೂರ ನಲವತ್ತೆರಡು ಪುಟಗಳಿದೆ. ಅಂದರೆ ಈ ಒಂದೇ ಒಂದು ಭಾಗ ಒಂದು ಏನಿದೆ ಎಂಟುನೂರ ನಲವತ್ತೆರಡು ಪುಟಗಳನ್ನು ಈ ಪುಸ್ತಕ ಹೊಂದಿದೆ. ಅಂದರೆ ತುಂಬಾ ವಿಸ್ತಾರವಾಗಿರುವಂತಹ ಪುಸ್ತಕ ಇದಾಗಿದೆ. ಸೊ ಇದರಲ್ಲಿ ನಮಗೆ ಪರಿವಿಡಿಲಿ ಅಂತಂದರೆ ಈ ಮೊದಲನೇ ಭಾಗದಲ್ಲಿ ನಮಗೆ ಯಾವ ಯಾವ ಉಪನಿಷತ್ತುಗಳಿದೆ ಅನ್ನೋದನ್ನು ಕೂಡ ನಮಗೆ ಇಲ್ಲಿ ಪರಿವಿಡಿಯಲ್ಲಿ ಕೊಟ್ಟಿರೋದನ್ನು ನೀವು ನೋಡಬಹುದು. ಇಲ್ಲಿ ಕಾಣಿಸ್ತಿರೋಂಥ ಈ ಒಂದು ಪರಿವಿಡಿನ ನೀವು ಇಲ್ಲಿ ನೋಡ್ಬೋದು, ಯಾವ ಯಾವ ಉಪನಿಷತ್ತುಗಳು ಈ ಒಂದು ಮೊದಲನೆಯ ಭಾಗದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಈ ಎಲ್ಲ ಉಪನಿಷತ್ತುಗಳ ಒಂದು ಸಂಕ್ಷಿಪ್ತವಾದ ಮತ್ತು ಸ್ಪಷ್ಟವಾದ ಮಾಹಿತಿಯನ್ನು ಮತ್ತು ಮಂತ್ರ ಅರ್ಥ ಸಹಿತವನ್ನು ಹೊಂದಿರುವಂತಹ ವಿಶಿಷ್ಟವಾದ ಮೊದಲನೇ ಭಾಗ ಪುಸ್ತಕ ಇದಾಗಿದೆ. ಈಗ ನಾವು ಎರಡನೇ ಭಾಗದ ಪುಸ್ತಕಕ್ಕೆ ಹೋಗೋಣ. ನೀವು ಇಲ್ಲಿ ನೋಡ್ಬೋದು, ಈಗ ನಾವು ಭಾಗ ಎರಡು, ಇದು ಕೂಡ ಅಷ್ಟೇನೆ ಪುಟಗಳು, ಹೆಚ್ಚು ಕಡಿಮೆ ಎಂಟುನೂರಕ್ಕಿಂತ ಹೆಚ್ಚು ಪುಟಗಳನ್ನು ಈ ಎರಡನೇ ಭಾಗ ಪುಸ್ತಕವು ಸಹ ಒಳಗೊಂಡಿದೆ. ಇದರಲ್ಲೂ ಕೂಡ ಪರಿವಿಡಿ ಇದೆ. ಅಂದರೆ ಒಟ್ಟು ನೂರ ಇಪ್ಪತ್ತೇಳು ಉಪನಿಷತ್ತುಗಳಲ್ಲಿ ಮೊದಲನೇ ಭಾಗದಲ್ಲಿ ಎಷ್ಟು ಉಪನಿಷತ್ತುಗಳು ಬಂತು, ಅದರ ಉಳಿದಿರುವಂಥ ಎರಡನೇ ಭಾಗದಲ್ಲಿ ಉಳಿದಿರುವಂಥ ಉಪನಿಷತ್ತುಗಳ ಒಂದು ಪರಿವಿಡಿನೂ ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಈ ರೀತಿಯಾಗಿ ಈ ಎಲ್ಲ ಉಪನಿಷತ್ತುಗಳ ಒಂದು ವಿಶಿಷ್ಟವಾದ ಮಾಹಿತಿಗಳು ನಿಮಗೆ ಈ ಎರಡನೇ ಭಾಗದ ಪುಸ್ತಕದಲ್ಲಿ ಲಭ್ಯವಿದೆ. ಹಾಗೆಯೇ ಮತ್ತೆ ನಾವೀಗ ಮೂರನೇ ಭಾಗಕ್ಕೆ ಹೋಗೋಣ. ನೀವು ಇಲ್ಲಿ ನೋಡ್ಬೋದು, ಈಗ ನಮ್ಮ ಹತ್ರ ಇರುವಂಥದ್ದು ಇದು ಮೂರನೇ ಭಾಗದ ಉಪನಿಷತ್ತು ಪುಸ್ತಕ. ಸೊ ಉಪನಿಷತ್ತು ಮಂತ್ರಾರ್ಥ ಸಂಗ್ರಹ ಇಲ್ಲಿ ನೋಡ್ಬೋದು, ಮೂರನೆಯ ಸಂಪುಟ ಅಂತ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದರಲ್ಲೂ ಕೂಡ ನಮಗೆ ಹೆಚ್ಚು ಕಡಿಮೆ ಪುಟಗಳು ಎಷ್ಟು ಅಂತಂದ್ರೆ ಎಂಟುನೂರ ಹದಿನಾರು ಪುಟಗಳನ್ನು ಈ ಮೂರನೆಯ ಸಂಪುಟ ಒಳಗೊಂಡಿದೆ. ಈ ಪುಸ್ತಕದ ವಿಶೇಷವಾಗಿ ಸಂಗ್ರಹ ಮತ್ತು ಅನುವಾದಕರು ಯಾರು ಅಂತಂದರೆ ಕೆ ವಿ ಶ್ರೀನಿವಾಸ ಮೂರ್ತಿ ಅಂತ ಹೇಳ್ಬಿಟ್ಟು. ಸೊ ಇವರ ಒಂದು ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ನಿಮಗೆ ಈ ಒಂದು ಪುಸ್ತಕದ ಒಳಗಡೆ ನೋಡೋದಕ್ಕೆ ಸಿಗುತ್ತೆ. ಈ ಮೂರು ಪುಸ್ತಕಗಳನ್ನು ಕೂಡ ತುಂಬಾನೇ ಶ್ರಮಪಟ್ಟು ಈ ಪುಸ್ತಕಗಳನ್ನ ಮಾಡಿದ್ದಾರೆ. ಯಾರೆಲ್ಲ ಈ ಒಂದು ಉಪನಿಷತ್ತುಗಳ ಬಗ್ಗೆ ಪುಸ್ತಕಗಳನ್ನ ಹುಡುಕ್ತಾ ಇದ್ದೀರೋ ಅದರಲ್ಲೂ ಕೂಡ ತುಂಬಾನೇ ವಿಸ್ತಾರವಾಗಿರಬೇಕು ಮತ್ತು ಶ್ಲೋಕ ಮತ್ತು ಅರ್ಥ ಸಹಿತವಾಗಿರಬೇಕು. ನೂರ ಇಪ್ಪತ್ತೇಳು ಉಪನಿಷತ್ತುಗಳನ್ನು ಒಳಗೊಂಡಿರುವಂತಹ ವಿಶಿಷ್ಟವಾದ ಪುಸ್ತಕಗಳು, ಅಂದರೆ ತುಂಬ ವಿಸ್ತಾರವಾದ ಪುಸ್ತಕಗಳನ್ನು ಯಾರು ಹುಡುಕ್ತಾ ಇದ್ರೋ ನಿಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಈ ಪುಸ್ತಕಗಳು ಲಭ್ಯವಿದೆ. ಯಾರೆಲ್ಲ ಈ ಪುಸ್ತಕಗಳನ್ನ ತಗೊಳ್ಬೇಕಂತ ಇದ್ರೋ ಇಲ್ಲಿ ಕಾಣಿಸ್ತಾರಂಥ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ನಂಬರ್ಗೆ ನೀವು ಕರೆ ಅಥವಾ ವಾಟ್ಸಪ್ನ ಮಾಡೋದರ ಮುಖಾಂತರ ಈ ಒಂದು ಪುಸ್ತಕಗಳನ್ನು ನೀವು ಪಡ್ಕೊಳ್ಬಹುದು. ಇಲ್ಲಿ ಕಾಣಿಸ್ತಾರೆ ಈ ಸಂಖ್ಯೆಗೆ ನೀವು ವಾಟ್ಸಪ್ಪನ್ನು ಮಾಡಿ ಈ ಉಪನಿಷತ್ತುಗಳಂತ ಹೇಳ್ಬಿಟ್ಟು ನೀವು ಒಂದು ಮೆಸೇಜ್ನ ಮಾಡಿದ್ರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ನಿಮಗೆ ಬರುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ನಿಮ್ಮ ಒಂದು ವಿಳಾಸ ಮತ್ತು ಆ ಒಂದು ಪೇಮೆಂಟ್ ಮಾಡಿರುವಂಥ ಸ್ಕ್ರೀನ್ ಶಾಟ್ನ ನೀವು ಕಳಿಸಿದ್ರೆ ಸಾಕು, ಈ ಪುಸ್ತಕಗಳನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುವುದು. ಹಾಗೆಯೇ ಈಗ ತುಂಬ ಜನ ಈಗ ಈ ಪುಸ್ತಕದ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳ್ಕೊಂಡ್ರಿ. ಈ ಮೂರು ಉಪನಿಷತ್ತುಗಳ ಪುಸ್ತಕಗಳ ಬೆಲೆ ಎಷ್ಟು ಅಂತ ಈಗ ನಿಮ್ಗೆ ಅನಿಸ್ತಾ ಇರ್ಬೋದು. ಈ ಉಪನಿಷತ್ತು ಮೂರು ಭಾಗಗಳೇನಿದೆಯಲ್ಲ, ಈ ಸಂಪುಟ ಒಂದು ಎರಡು ಮೂರು, ಈ ಮೂರು ಉಪನಿಷತ್ತುಗಳ ಭಾಗ ಬಂದ್ಬಿಟ್ಟು ನಾಲ್ಕು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಅಂದರೆ ಈ ಪುಸ್ತಕಗಳ ಮುಖ ಬೆಲೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಐದುನೂರು ರೂಪಾಯಿ. ಹಾಗೆಯೇ ಈ ಒಂದು ಪೋಸ್ಟಲ್ ಚಾರ್ಜ್ ಅದಕ್ಕೆ ಪ್ರತ್ಯೇಕವಾಗಿ ಎಕ್ಸ್ಟ್ರಾ ಇರುತ್ತೆ. ಸೊ ಹಾಗಾಗಿ ಈ ಪುಸ್ತಕಗಳು ತುಂಬ ಜನ ಈಗಾಗಲೇ ಹುಡುಕ್ತಾ ಇದ್ದೀರಾ, ಇಷ್ಟೊಂದು ವಿಸ್ತಾರವಾಗಿರುವಂತಹ ಪುಸ್ತಕಗಳು ಎಲ್ಲಿ ಸಿಗುತ್ತೆ ಅಂತ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ನ ಮಾಡಿ. ಹಾಗೆಯೇ ಉಪನಿಷತ್ತುಗಳ ಪುಸ್ತಕಗಳನ್ನು ಯಾರೆಲ್ಲ ತಗೊಳ್ಬೇಕಂತ ಇದ್ದೀರಾ, ಅಂದರೆ ಈ ಒಂದು ವಿಸ್ತಾರವಾಗಿರುವಂಥ ಪುಸ್ತಕಗಳನ್ನು, ಸೊ ಅವರೀಗ ತಕ್ಷಣಕ್ಕೆ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ನ ಮಾಡಿ ಈ ಪುಸ್ತಕಗಳನ್ನು ಪಡ್ಕೊಳ್ಬಹುದು.